ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಪಶ್ಯ ಕ್ರಮವಶಾತ್ ಪ್ರಾಪ್ತಂ ಭೋಜ್ಯಕಾಲೇಪಿ ಭೋಜನಂ ಹಸ್ತೋದ್ಯಮಂ ವಿನಾ ವಕ್ತ್ರೆ ಪ್ರವಿಶನ್ನ ಕಥಂಚನ. ಎಲ್ಲ ಕೆಲಸಗಳೂ ನಮ್ಮ ಪ್ರಯತ್ನದಿಂದಷ್ಟೇ ಕೈಗೂಡುತ್ತವೆ. ತಟ್ಟೆಯಲ್ಲಿ ಊಟವಿದ್ದರೂ ತಾನಾಗಿಯೇ ಅದು ಬಾಯಿಗೆ ಹೋಗಲಾರದು. ಕೈಯಿಂದ ತಟ್ಟೆಯಲ್ಲಿರುವಂಥ ಅನ್ನವನ್ನು ಬಾಯಿಗಿಡುವಂಥ ಪ್ರಯತ್ನ ಬೇಕೇ ಬೇಕು. ಅಂದರೆ ಏನನ್ನಾದರೂ ಸಾಧಿಸಬೇಕು ಎಂಬ ಕನಸಿದ್ದರೆ ಅದರ ಬಗ್ಗೆ ಪ್ರಯತ್ನ ಪಟ್ಟರೆ ಮಾತ್ರ ಅದನ್ನು ನನಸು ಮಾಡ್ಕೋಬಹುದು. ಏನೂ ಮಾಡದೆ ಹಾಗೇ ಕುಳಿತರೆ ತನ್ನಿಂದ ತಾನೇ ಅದು ನನಸಾಗಲ್ಲ ಎಂಬುದು ಈ ಸುಭಾಷಿತದ ತಾತ್ಪರ್ಯ. ಇದನ್ನು Miniso ತಿಳಿದುಕೊಂಡ್ಲಾ ಇಲ್ವಾ ಅನ್ನೋದನ್ನು ಇವತ್ತಿನ ಕಥೆಯಲ್ಲಿ ಕೇಳೋಣ ಬನ್ನಿ.
ಒಂದಾನೊಂದು ಕಾಲದಲ್ಲಿ Miniso ಅಂತ ಒಬ್ಬ ಪುಟ್ಟ ಹುಡುಗಿ ಇದ್ಲು. ರಾತ್ರಿ ಅವಳದೇ ಪುಟ್ಟ ಕೋಣೆ ಕಿಟಕಿಯಿಂದ ಕಾಣ್ತಾ ಇದ್ದ ಫಳಫಳ ಅಂತ ಹೊಳೆಯೋ ನಕ್ಷತ್ರಗಳನ್ನ ಒಂದು ಸ್ವಲ್ಪ ಹೊತ್ತು ಕೂತು ನೋಡಿ ವಾವ್ ಅಂತ ಅಂದ್ಕೊಂಡು ಮಲಗ್ತಾ ಇದ್ಲು. ಈ ಹೊಳೆಯೋ ನಕ್ಷತ್ರಗಳು ಆಕಾಶದಿಂದ ಭೂಮಿ ಮೇಲೆ ಒಂದಲ್ಲ ಒಂದಿನ ಬಿದ್ದೇ ಬೀಳುತ್ತೆ, ಆವಾಗ ನನಗೆ ಅದನ್ನ ಮುಟ್ಟೋ ಚಾನ್ಸ್ ಸಿಗುತ್ತೆ ಅಂತ ಕಾಯ್ತಾ ಇರ್ತಿದ್ಲು. ದಿನಾನೂ ಅದೇ ಕೆಲಸ. ರಾತ್ರಿ ನಕ್ಷತ್ರಗಳನ್ನ ಕಿಟಕಿಯಿಂದ ನೋಡೋದು, ಅದನ್ನ ಮುಟ್ಟೋ ಕನ್ಸು ಕಾಣೋದು. ಎಚ್ಚರ ಇರೋ ಹಾಗೆ ಹೋಗ್ಲಿ, ನಿದ್ದೆ ಮಾಡಿದಾಗ ಕನ್ಸಲ್ಲೂ ಅದೇ. ಒಂದಿನ ಆಯಿತು, ಎರಡು ದಿನ ಆಯಿತು, ಎಷ್ಟೊಂದು ದಿನ ಕಳೀತು, ವಾರ ಆಯಿತು, ಹೀಗೆ ತಿಂಗಳುಗಳೇ ಆಯಿತು. ಒಂದಿನ ನನ್ನ ಆಸೆ ಈಡೇರುತ್ತೆ, ನನ್ನ ಕನಸು ನನ್ಸಾಗುತ್ತೆ ಅಂತ ಅಂದ್ಕೊಂಡಿದ್ಲು. ಈಗ ನೀವು ಹೇಳಿ, ಬರೀ ಕನ್ಸು ಕಂಡ್ರೆ ಸಾಕಾ ಏನಾದರೂ ಬೇಕಾಗಿದ್ದು ಸಿಗಬೇಕು ಅಂದರೆ? ಇಲ್ಲ ತಾನೆ? ಅದಕ್ಕೆ ತಕ್ಕ ಹಾಗೆ ಪ್ರಯತ್ನನೂ ಮಾಡಬೇಕಲ್ವಾ? ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಹತ್ರ ಬಿಲ್ಡಿಂಗ್ ಬ್ಲಾಕ್ಸ್ ಅಥವಾ ಲೆಗೋ ಬ್ಲಾಕ್ಸ್ ಸೆಟ್ ಇದೆ ಅಂತ ಅಂದ್ಕೊಳ್ಳಿ. ಅದನ್ನು ಎದುರಿಗಿಟ್ಕೊಂಡು ಕೂತ್ಕೊಂಡು ಇದರದ್ದು ಕ್ಯಾಸಲ್ ಇದ್ದಿದ್ರೆ, ದೊಡ್ಡ ವ್ಯಾನ್ ಇದ್ದಿದ್ರೆ ಅಂತ ಯೋಚನೆ ಮಾಡ್ತಾ ಕೂತ್ರೆ ಅದು ತನ್ನಿಂದ ತಾನಾಗೆ ಬಿಲ್ಡ್ ಆಗುತ್ತಾ? ಇಲ್ಲ ಅಲ್ವಾ? ನೀವು ಒಂದೊಂದೇ ಬ್ಲಾಕ್ನ ಸರಿಯಾಗಿ ಜೋಡಿಸ್ತಾ ಹೋದರೆ ಏನಾದರೂ ಬಿಲ್ಡಿಂಗ್ ರೆಡಿ ಮಾಡ್ಬೋದು ಅಲ್ವಾ? ಆದರೆ ಮಿನಿಸೋಗೆ ನಿಮ್ಮ ಹಾಗೆ ಯೋಚನೆ ಮಾಡೋಕ್ಕೆ ಬರಲಿಲ್ಲ. ನಕ್ಷತ್ರಗಳನ್ನ ತಲುಪೋದು ಹೇಗೆ ಅಂತ ಯೋಚನೆ ಮಾಡಲಿಲ್ಲ. ನಕ್ಷತ್ರಗಳೇ ನನ್ನ ಹತ್ರ ಬರುತ್ತೆ ಅಂತ ಅಂದ್ಕೊಂಡು ಹಾಗೆ ಕೂತ್ಕೊಂಡಿದ್ಲು.
ಒಂದು ದಿನ ರಾತ್ರಿ ಹೀಗೆ ಕಿಟಕಿಯಿಂದ ಹೊರಗೆ ನೋಡ್ತಾ ಇದ್ದಾಗ ಏನೋ ಹೀಗೆ ಆಕಾಶದಲ್ಲಿ ನೇತಾಡ್ತಾ ಇದ್ದಾಗೆ ಕಾಣಿಸ್ತು. ಏಹ್, ನಿದ್ದೆಗಣ್ಣಿರ್ಬೇಕು ಅಂತ ಅಂದ್ಕೊಂಡು ಕಣ್ಣನ್ನು ಎರಡು ಮೂರು ಸಲ ಉಜ್ಜಿ ಉಜ್ಜಿ ಮತ್ತೆ ಹೀಗೆ ಕಣ್ಣು ಸಣ್ಣಗೆ ಮಾಡಿಕೊಂಡು ಫೋಕಸ್ ಮಾಡಿ ನೋಡಿದರೆ ಅಲ್ಲಿ ಅವಳ ಫ್ರೆಂಡ್ ಮಿಂಗ್ಯೋ ಒಂದು ಉದ್ದ ಗಟ್ಟಿಯಾಗಿರೋ ದಾರನ ಹಿಡ್ಕೊಂಡು ಅಬ್ಬಬ್ಬಾ ಅಂತ ಅಂದ್ಕೊಂಡು ಆ ದಾರನ ಹತ್ತುತ್ತಾ ಮೇಲ್ಮೇಲೆ ಹೋಗ್ತಾ ಇದ್ದಾನೆ ನಕ್ಷತ್ರಗಳ ಹತ್ರ ಅದನ್ನ ಮುಟ್ಟೋಕೆ. ಇವಳಿಗೆ ಫುಲ್ ಶಾಕ್, ಆಶ್ಚರ್ಯ. ಮಿಂಗ್ಯೋ ಅವನಾಗೆ ನಕ್ಷತ್ರಗಳ ಹತ್ರ ಹೋಗ್ತಾ ಇದ್ದಾನಲ್ಲ ಅಂತ. ಕಿಟಕಿಯಿಂದನೇ ಜೋರಾಗಿ, ಏಯ್ ಏಯ್ ಮಿಂಗ್ಯೋ, ಹಲೋ ಹಲೋ ಹಲೋ, ಇಲ್ಲಿ ಈ ಕಡೆ, ನಾನು ಮಿನಿಸೋ ಕರೀತಾ ಇರೋದು, ಅಲ್ಲೇನ್ ಮಾಡ್ತಾ ಇದೀಯಾ ಅಂತ ಕೇಳಿದ್ಲು. ಆಗ ಮಿಂಗ್ಯೋ, ಹೇ ಮಿನಿಸೋ, ನಾನು ನನ್ನ ಫೇವ್ರೆಟ್ ನಕ್ಷತ್ರನ ಮುಟ್ಟೋಣ ಅಂತ ಹೋಗ್ತಾ ಇದ್ದೀನಿ, ಇವತ್ತು ನನ್ನ ಕನಸು ನನ್ಸಾಗುತ್ತೆ, ಯೇ ಅಂತ ಅಲ್ಲಿಂದ ಕೂಗ್ ಹೇಳ್ತಾ ಹಗ್ಗನ ಹತ್ತೋದನ್ನ ಹಾಗೆ ಕಂಟಿನ್ಯೂ ಮಾಡ್ದ. ಮಿನಿಸೋ ಒಂದ್ಸಲ ಮತ್ತೆ ಕಣ್ತುಂಬ ಆಕಾಶನ ನೋಡಿದ್ಲು. ಲಕ್ಷ ಲಕ್ಷಗಟ್ಟಲೆ ನಕ್ಷತ್ರಗಳು ಫಳಫಳ ಅಂತ ಒಂದಕ್ಕಿಂತ ಒಂದು ಬ್ರೈಟಾಗಿ ಹೊಳಿತಾ ಇದ್ವು. ಛೇ, ಇಷ್ಟು ದಿನ ಆಯಿತು, ಒಂದು ನಕ್ಷತ್ರನೂ ಕೆಳಗೆ ಬರಲೇ ಇಲ್ವಲ್ಲ, ಹಾಗಿದ್ರೆ ಯಾವ ನಕ್ಷತ್ರನೂ ಕೆಳಗೆ ಬರಲ್ವಾ? ನಾನು ಕೂಡ ಮೇಲ್ ಹೋಗಿ ಮುಟ್ಬೋದು ಅಂತ ಟ್ರೈ ಸಹ ಮಾಡಿಲ್ವಲ್ಲ. ಮಿಂಗ್ಯೋ ಟ್ರೈ ಮಾಡಿ ನಕ್ಷತ್ರಗಳನ್ನ ತಲುಪೇ ಬಿಟ್ನಲ್ವಾ ಅಂತ ಅನ್ಕೋತಾ ಇರಬೇಕಾದ್ರೆ ಮಿಂಗ್ಯೋ ಅಲ್ಲಿಂದ ಕರ್ದ, ಹೇ ಮಿನಿಸೋ, ನಿಂಗೂ ಸ್ಟಾರ್ಸ್ ಅಂದ್ರೆ ಇಷ್ಟ ಅಲ್ವಾ? ನೀನು ಬರೋದಿದ್ರೆ ಬಾ ನನ್ನ ಜೊತೆ. ಇಷ್ಟು ಕೇಳಿದ್ದೆ ತಡ, ಮಿನಿಸೋ ಖುಷಿಯಿಂದ ಎಗ್ರಾಡಿ ಕುಣಿದಾಡಿ ಮಿಂಗ್ಯೋ ಅಲ್ಲಿ ಮೇಲ್ಗಡೆಯಿಂದ ಒಂದು ದಾರ ಎಸೆದ್ನಲ್ಲ ಅದನ್ನ ಹಿಡ್ಕೊಂಡು ಆಕಾಶದೆತ್ತರಕ್ಕೆ ಪಟ್ಪಟ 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 ಅಂತ ದಾರ ಹಿಡ್ಕೊಂಡು ಹತ್ತೋಕೆ ಶುರು ಮಾಡೇ ಬಿಟ್ಲು. ನಕ್ಷತ್ರ ಮುಟ್ಟೋ ತನ್ನ ಕನ್ಸನ್ನ ನನ್ಸ್ ಮಾಡ್ಕೊಳ್ಳೋಕೆ ಹೊರಟೇ ಬಿಟ್ಲು. ಅಲ್ಲಿಂದ ಅವಳು ಬದಲಾದ್ಲು. ಬರೀ ಕನ್ಸ್ ಕಾಣೋದಲ್ಲ, ಅದು ನನ್ಸಾಗಬೇಕು ಅಂದರೆ ಅದಕ್ಕೆ ಪ್ರಯತ್ನನೂ ಮುಖ್ಯ ಅಂತ ತಿಳ್ಕೊಂಡ್ಳು. ಹಾಂ, ಈ ಕಥೆ ಹೇಳ್ತಾ ಇರುವಾಗ ನಮ್ಮ ಅಬ್ದುಲ್ ಕಲಾಂ ಅವರು ಹೇಳಿರೋ ಒಂದು ಮಾತು ನೆನಪಾಗುತ್ತೆ. ನಿದ್ದೆಯಲ್ಲಿ ಕಾಣುವಂಥದ್ದು ಕನಸಲ್ಲ, ನಿದ್ದೆಗೆಡುವಂತೆ ಮಾಡುತ್ತಲ್ಲ ಅದು ನಿಜವಾದ ಕನಸು ಅಂತ. ಕಲಾಂ ಅವರು ಮಕ್ಕಳಿಗೆ ಕನಸು ಕಾಣೋಕೆ, ಅದನ್ನು ನನ್ಸು ಮಾಡೋಕೆ, ಶ್ರಮ ಪಡೋಕೆಲ್ಲ ತುಂಬ ಮೋಟಿವೇಟ್ ಮಾಡ್ತಾ ಇದ್ರು. ನಮ್ಮ ಇವತ್ತಿನ ಜಗಲಿ ಕಟ್ಟೆನಲ್ಲಿ ಅಬ್ದುಲ್ ಕಲಾಂ ಅವ್ರ ಬಗ್ಗೆನೇ ಕೇಳೋಣ ಬನ್ನಿ.
ಪುಟ್ಟ, ನೀನು ದೊಡ್ಡವನಾದ್ಮೇಲೆ ಏನಾಗಬೇಕು ಅಂದ್ಕೊಂಡಿದ್ಯಾ?
ನಾನು ಸೈಂಟಿಸ್ಟ್, ಅಬ್ದುಲ್ ಕಲಾಂ ಅವ್ರ ಥರ.
Wow, good. A P J ಅವರಂತೂ ಎಲ್ಲರ ಫೇವ್ರೆಟ್. ನಿಂಗೆ ಗೊತ್ತಾ, ಅಕ್ಟೋಬರ್ ಹದಿನೈದು ಅವ್ರು ಹುಟ್ಟಿದ ದಿನ, ಬರ್ತ್ಡೇ. ಅದನ್ನು ಇಡೀ ಜಗತ್ತಲ್ಲಿ ವಿಶ್ವ ವಿದ್ಯಾರ್ಥಿಗಳ ದಿನ ಅಂದರೆ ವರ್ಲ್ಡ್ student's day ಅಂತ ಸೆಲೆಬ್ರೇಟ್ ಮಾಡ್ತಾರೆ.
ಓ ಹೌದಾ? ಅವರು ಸೈಂಟಿಸ್ಟ್ ಆಗಿದ್ರಲ್ವಾ? ಮತ್ತು ಅವ್ರ ಬರ್ಡೇನ ಸ್ಟೂಡೆಂಟ್ಸ್ ಡೇ ಅಂತ ಯಾಕೆ ಸೆಲೆಬ್ರೇಟ್ ಮಾಡ್ತಾರೆ?
ಒಳ್ಳೆ ಪ್ರಶ್ನೆ ಕೇಳಿದೆ. ಅವರು ಸೈಂಟಿಸ್ಟ್ ಆಗಿದ್ದಿದ್ದು, ಎಷ್ಟೊಂದು ರಾಕೆಟ್ ಕ್ಷಿಪಣಿ ತಂತ್ರಜ್ಞಾನವನ್ನು ಅಭಿವೃದ್ಧಿ ಮಾಡಿ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತಲೇ ಹೆಸರು ಮಾಡಿದ್ದು ಹೌದು. ಅಲ್ಲದೆ ನಮ್ಮ ದೇಶದ ರಾಷ್ಟ್ರಪತಿಯಾಗಿದ್ದೂ ಹೌದು. ಆದರೆ ಅವ್ರಿಗೆ ಇದೆಲ್ಲದಕ್ಕಿಂತ ತುಂಬ ಇಷ್ಟವಾದ ಕೆಲಸ ಅಂದರೆ ಮಕ್ಕಳ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ಅವರಿಗೆ ಕಲಿಸೋದು, ಅವರನ್ನು ಮೋಟಿವೇಟ್ ಮಾಡೋದು. ಮಕ್ಕಳು ಅಂದರೆ ತುಂಬ ಪ್ರೀತಿ. ಮಕ್ಕಳೇ ನಮ್ಮ ದೇಶದ ಆಸ್ತಿ, ಭವಿಷ್ಯ. ಅವ್ರು ಸರಿಯಾದ ದಾರಿಲಿ ನಡೆದ್ರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಯಾವಾಗಲೂ ಮಕ್ಕಳ ಮೇಲೆ ನಂಬಿಕೆ. ಹಾಗಾಗಿ ವಿಶ್ವದಾದ್ಯಂತ ಇರೋ ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮ, ಬದ್ಧತೆಗಳನ್ನು ಗೌರವಿಸೋದಕ್ಕೆ ಅವರು ಹುಟ್ಟಿದ ದಿನಾನ ಸ್ಟೂಡೆಂಟ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡೋದು.
ಟೀಚರ್ಸ್ ಡೇ ಬಗ್ಗೆ ಗೊತ್ತಿತ್ತು, ಸ್ಟೂಡೆಂಟ್ಸ್ ಡೇ ಬಗ್ಗೆ ಇವತ್ತೇ ಗೊತ್ತಾಗಿದ್ದು.
ಹ್ಮ್ ಇವರು ಎಷ್ಟೊಂದು ಶಾಲಾ ಕಾಲೇಜಿಗೆ ಹೋಗಿ ಅಲ್ಲಿ ಲೆಕ್ಚರ್ ಕೊಡ್ತಾಯಿದ್ರು. ಬೇರೆ ಬೇರೆ ದೇಶಗಳಲ್ಲೂ ಹೋಗಿ ವಿದ್ಯಾರ್ಥಿಗಳ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಾಯಿದ್ರು. ಮಕ್ಕಳು ಕನಸು ಕಾಣಬೇಕು, ಅದನ್ನು ಸಾಧಿಸೋಕೆ ಶ್ರಮ ಪಡಬೇಕು ಅಂತ ಯಾವಾಗಲೂ ಹೇಳ್ತಾಯಿದ್ರು. ಮಕ್ಕಳು ಮತ್ತು ಯುವ ಸಮುದಾಯದವರು ಇವರನ್ನ ಭೇಟಿಯಾಗಬೇಕು ಅಂತ ಪತ್ರ ಬರೆದ್ರೆ ಇಲ್ಲ ಅಂತ ಯಾವಾಗಲೂ ಹೇಳೇ ಇಲ್ವಂತೆ. ಅವ್ರನ್ನೆಲ್ಲ ಕರೆಸಿ ಕೂತ್ಕೊಂಡು ಮಾತಾಡೋದು, ಅವ್ರ ಐಡಿಯಾಗಳನ್ನೆಲ್ಲ ಕೇಳಿ ಮೋಟಿವೇಟ್ ಮಾಡ್ತಾ ಇದ್ರಂತೆ. ಅದಕ್ಕೆ ಕಲಾಂ ಸರ್ ಅಂದರೆ ಮಕ್ಕಳಿಗೂ ಸಹ ಸಖತ್ತಿಷ್ಟ. ಅವರು ನನ್ನನ್ನು ಜನ ಮತ್ತು ಮಕ್ಕಳು ಒಬ್ಬ ಟೀಚರ್ ಅಂತ ನೆನ್ಪಿಟ್ಕೊಳ್ಳಿ, ರಾಷ್ಟ್ರಪತಿ ಅಂತ ಅಲ್ಲ ಅಂತ ಹೇಳ್ತಾ ಇದ್ರಂತೆ. ಒಂದು ಇನ್ಸಿಡೆಂಟ್ ನೆನಪಾಗ್ತದೆ, ಹೇಳ್ತೀನಿ ಕೇಳು.
ಒಂದ್ಸಲ ಅವ್ರು ಯಾವುದೋ ಕಾಲೇಜ್ ಪ್ರೋಗ್ರಾಮ್ಗೆ ಚೀಫ್ ಗೆಸ್ಟ್ ಆಗಿ ಹೋಗಬೇಕಾಗಿತ್ತಂತೆ. ಆದರೆ ಹಿಂದಿನ ದಿನ ರಾತ್ರಿನೇ ಪ್ರೋಗ್ರಾಮ್ ನಡೆಯೋ ಜಾಗಕ್ಕೆ ಹೋಗಿ ಅಲ್ಲಿರೋ ವಿದ್ಯಾರ್ಥಿಗಳಿಗೆಲ್ಲ ಸರ್ಪ್ರೈಸ್ ಕೊಟ್ರಂತೆ. ಮಕ್ಕಳಿಗೆಲ್ಲ ಶಾಕು, ಕಲಾಂ ಸರ್ ಏನು ಒಂದಿನ ಮುಂಚೆನೇ ಬಂದ್ಬಿಟ್ಟಿದಾರಲ್ಲ ಅಂತ. ಕಲಾಂ ಸರ್ ಹೇಳಿದ್ರಂತೆ, ನಾಳಿನ ಪ್ರೋಗ್ರಾಮ್ ಚೆನ್ನಾಗಾಗಬೇಕು ಅಂತ ನೀವು ಎಷ್ಟೊಂದು ಜನ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳಿದ್ರಂತೆ.
ಅಬ್ಬಾ, ಎಷ್ಟು ಸಿಂಪಲ್ ವ್ಯಕ್ತಿಯಾಗಿದ್ರು.
ಹೌದು, ಅವ್ರು ರಾಷ್ಟ್ರಪತಿ ಆಗಿದ್ರಲ್ವಾ, ಆಗ ಎಷ್ಟೊಂದು ಕೆಲಸ ಇರ್ತಿತ್ತು ಅವರಿಗೆ. ಆದರೂ ಸಹ ಮಕ್ಕಳು ಅವರಿಗೆ ಅಂತ ಬರೀತಿದ್ದ ಪತ್ರಕ್ಕೆಲ್ಲ ಅವರೇ ಖುದ್ದಾಗಿ ಉತ್ತರ ಬರೀತಿದ್ರಂತೆ. ಒಂದ್ಸಲ ಇವ್ರು ಯಾವುದೋ ಸ್ಕೂಲ್ ಪ್ರೋಗ್ರಾಮಲ್ಲಿ ಭಾಗವಹಿಸೋಕೆ ಅಂತ ಹೋಗಿದ್ರಂತೆ. ಮಕ್ಕಳಿಗೆ ಇವರಂದರೆ ತುಂಬ ಇಷ್ಟ ಅಲ್ವಾ. ಅಲ್ಲಿ ಸುಮಾರು ಒಂದು ಐವತ್ತರವತ್ತು ಜನ ಮಕ್ಕಳಿದ್ರಂತೆ. ಕಲಾಂ ಸರ್ ಹೋಗಿದ ತಕ್ಷಣ ಅವ್ರು ಸುತ್ತ ಸುತ್ತವರ್ಕೊಂಡ್ಬಿಟ್ರಂತೆ. ಎಲ್ರಿಗೂ ಇವ್ರ ಜೊತೆ ಫೋಟೋ ತೆಗೆಸ್ಕೋಬೇಕು ಅಂತ ಆಸೆ. ಆದರೆ ಪ್ರೋಗ್ರಾಮ್ ನಡೆಸೋಕ್ಕೆ ಲೇಟ್ ಆಗ್ತಿದೆಯಲ್ಲ ಅಂತ ಆರ್ಗನೈಸರ್ಸ್ ಎಲ್ಲ ಕಣ್ ಸನ್ನೆಲೇ ಮಕ್ಕಳಿಗೆ ಹೆದರಿಸಿ, ಜಾಗ ಬಿಡಿ, ಕಲಾಂ ಸರ್ನ ಸ್ಟೇಜಿಗೆ ಕಳಿಸ್ಕೊಡಿ ಅಂತ ಹೇಳ್ತಾ ಇದ್ರಂತೆ. ಇದನ್ನೆಲ್ಲ ನೋಡಿದ್ದು ಕಲಾಂ ಸರು ಎಲ್ಲ ಮಕ್ಕಳ ಜೊತೆನೂ ಫೋಟೋ ತೆಗೆಸ್ಕೊಳ್ಳೋ ತನಕ ಸ್ಟೇಜಿಗೆ ಬರೋದೇ ಇಲ್ಲ ಅಂತ ಹೇಳ್ಬಿಟ್ರಂತೆ.
ಇವರಿಗೆ ಮಕ್ಕಳಂದ್ರೆ ಎಷ್ಟಿಷ್ಟ ಅಲ್ವಾ?
ಹ್ಞೂ ಇವರು ಕೇವಲ ಶ್ರಮಪಟ್ಟು ಕೆಲಸ ಮಾಡಿ ಅಂತ ಹೇಳೋದಂದೇ ಅಲ್ಲ, ಇವ್ರ ಜೀವನದಲ್ಲೂ ಅದನ್ನು ಮಾಡಿ ತೋರಿಸಿದ್ದಾರೆ. ಇವ್ರು ಹುಟ್ಟಿದ್ದು ರಾಮೇಶ್ವರಂನ ಒಂದು ಬಡ ಕುಟುಂಬದಲ್ಲಿ. ಅವ್ರ ತಂದೆ ದೋಣಿ ಮಾಲೀಕರಾಗಿದ್ರಂತೆ. ಕಲಾಂ ಸರು ಅವ್ರ ಸ್ಕೂಲ್ ಆದಮೇಲೆ ಮನೆ ಮನೆಗೂ ನ್ಯೂಸ್ ಪೇಪರ್ ಹಾಕಕ್ಕೆ ಹೋಗ್ತಿದ್ರಂತೆ, ಅಪ್ಪಂಗೆ ಸ್ವಲ್ಪ ಆದರೂ ಸಹಾಯ ಆಗಲಿ ಅಂತ. ಗೊತ್ತಾ?
ಓ.
ಇವರಿಗೆ ಪೈಲಟ್ ಆಗಬೇಕು ಅಂತ ಆಸೆ ಇತ್ತು. ಅದಕ್ಕೆ ಮದ್ರಾಸ್ನಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗಲ್ಲಿ ಕೋರ್ಸ್ ಮಾಡಿದ್ರಂತೆ. Indian air force entrance test ಸಹ ಬರೆದ್ರು. ಅಲ್ಲಿ ಖಾಲಿ ಇದ್ದಿದ್ದು ಎಂಟು ಸೀಟು, ಇವ್ರಿಗೆ ಬಂದಿದ್ದು ಒಂಬತ್ತನೇ ರ್ಯಾಂಕು. ಹಾಗಾಗಿ ಯುದ್ಧ ವಿಮಾನದ ಪೈಲಟ್ ಆಗಬೇಕು ಅನ್ನೋ ಆಸೆ ಹಾಗೆ ಉಳ್ಕೊಂಡ್ಬಿಡ್ತು.
ಅಯ್ಯೋ ಪಾಪ.
ಆದರೆ ಇವರು ಅದಕ್ಕೆ ಕೊರಗ್ತಾ ಬೇಜಾರಿಂದ ಹಾಗೇನು ಕೂತ್ಕೊಳ್ಳಿಲ್ಲ. ಇನ್ನೂ ಹೆಚ್ಚು ಓದಿ ಡಿ ಆರ್ ಡಿ ಒದಲ್ಲಿ ಮತ್ತು ಇಸ್ರೋದಲ್ಲಿ ಕೆಲಸ ಮಾಡಿದರು. ನಲವತ್ತು ವರ್ಷದಲ್ಲಿ ಕ್ಷಿಪಣಿ ಅಂದರೆ ಮಿಸೈಲ್ಗಳ ಉಡಾವಣೆಯಲ್ಲಿ, ರಾಕೆಟ್ ಉಡಾವಣೆಯಲ್ಲಿ ಎಷ್ಟೊಂದು ಪಾತ್ರ ವಹಿಸಿದ್ರು ಅಂದರೆ, ಆಗಲೇ ಹೇಳ್ದಂಗೆ ಇವರಿಗೆ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ಹೆಸರು ಸಹ ಬಂತು. ಸೊ ಜೀವನದಲ್ಲಿ ಕಷ್ಟ ಬಂತು, ಯಾವುದೋ ಪ್ರಯತ್ನ ಫೇಲ್ ಆಯಿತು ಅಂತ ಕೈ ಚೆಲ್ಲಿ ಕೂತ್ಕೊಳ್ದೆ ಶ್ರಮಪಟ್ಟು ಸಾಧನೆ ಮಾಡಬೇಕು ಅನ್ನೋದನ್ನು ಮಾಡಿ ತೋರಿಸಿದ್ದಾರೆ ಇವರು.
ವಾವ್ ಅಕ್ಕ, ನಾನು ದೊಡ್ಡಾದ್ಮೇಲೆ ಅವ್ರ ಥರನೇ ಆಗ್ಬೇಕು ಅಂತ ಇದ್ದೀನಿ.
That's nice. ಈಗ ಅವ್ರು ಬರ್ದಿರೋ ವಿಂಗ್ಸ್ ಆಫ್ ಫೈರ್ ಅನ್ನೋ ಪುಸ್ತಕ ಇದೆ, ಕೊಡ್ತೀನಿ ಬಾ, ಓದೋಣ ಇಬ್ಬರು ಸೇರಿ.
Dream, dream, dream. ನಿರಂತರವಾಗಿ ಕನಸು ಕಾಣಿ. ನಿಮ್ಮೆಲ್ಲ ಕನಸುಗಳು ನಿಮ್ಮ ಯೋಚನೆಗಳಾಗಿ ಒಂದಲ್ಲ ಒಂದಿನ ನನಸಾಗುತ್ತವೆ ಅಂತ ಅಬ್ದುಲ್ ಕಲಾಂ ಅವರು ಹೇಳ್ತಿದ್ರು. ನಿಮ್ಮ ಕನಸೇನು? ನೀವು ಮುಂದೆ ಏನಾಗಬೇಕು ಅಂತ ಅಂದ್ಕೊಂಡಿದ್ದೀರಾ? ಇದನ್ನು ನಮ್ಮ ಜೊತೆ ಆಡಿಯೋ ಅಥವಾ ವಿಡಿಯೋ ಮೂಲಕ ಹಂಚ್ಕೋತೀರಾ? ಹಾಗೆ ಈ ಸಂಚಿಕೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಖಂಡಿತ ತಿಳಿಸಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.